ಸಂಘಟನೆಯಿಂದ ಸಾವಿರದ ಎಂಟು ಬಡ ರೈತರ ಮಕ್ಕಳ, ಬಡವರ ಮಕ್ಕಳ, ಕೂಲಿ ಕಾರ್ಮಿಕರ ಮಕ್ಕಳ ಮದುವೆ ಮಾಡಲಿಕ್ಕೆ ಹೊರಟಿದ್ದೀವಿ. ಈ ಮದುವೆ ಕಾರ್ಯಕ್ರಮ ಕರ್ನಾಟಕದ ರಾಜ್ಯದ ರೈತರ ವಿಜಯೋತ್ಸವ ಹಬ್ಬ ಅಂತೇಳಿ ಚಿತ್ರದುರ್ಗದಲ್ಲಿ ಡಿಸೆಂಬರ್ ಏಳನೇ ತಾರೀಕು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಏಳ್ನೂರು ಚಿಲ್ಲರೆ ಜೋಡಿಗಳು ಸಿಕ್ಕಿದೆ, ಎಂಟುನೂರು ಚಿಲ್ಲರೆ ಹತ್ತತ್ರ ಜೋಡಿಗಳು ಸಿಕ್ಕಿದೆ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿಯನ್ನು ಕೇಳಿಕೊಳ್ಳೋದೇನೆಂದರೆ, ಯಾರು ಈ ವಿಡಿಯೋಗಳು ನೋಡುವಂಥ ಎಲ್ಲ ಪುಣ್ಯವಂತರು ದಯಮಾಡಿ ಈ ಮದುವೆಗೆ ಬನ್ನಿ, ಬಂದು ಪಾಲ್ಗೊಳ್ಬೇಕು. ಜೋಡಿಗಳು ನಿಮ್ಮ ಕಡೆ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಜಾತ್ರೆ ನೋಡೋಕಾರು ಬನ್ನಿ ಅಂತೇಳಿ ಹುಡುಗ ಹುಡುಗಿಗೆ ಬಟ್ಟೆ, ತಾಳಿ, ಕಾಲುಂಗ್ರ, ಅತಿ ಕಡು ಬಡವರಿಗೆ ಬಸ್ ಚಾರ್ಜು ರಿಜಿಸ್ಟರ್ ಮಾಡಿ ಕೊಡ್ತೀವಿ. ಜೊತೆಗೆ ಒಂದು ಹತ್ತು ಸಾವಿರ ರೂಪಾಯಿ ಬಾಂಡೆ ಸಾಮಾನು ಕೊಡ್ತೀವಿ. ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಮನೆ ಕೊಡಲಿ ಅಂತೇಳಿ ನಾವು ಮನವಿಯನ್ನು ಇಟ್ಟಿದ್ದೀವಿ ಸರ್ಕಾರಕ್ಕೆ. ಯಾಕಂದ್ರೆ ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋ ಒಂದು ಮನೋಭಾವದಲ್ಲಿ ಇಷ್ಟೆಲ್ಲ ಮಾಡ್ತಿದ್ವಿ. ಇದ್ರ ಜೊತೆಗೆ ಶೃಂಗೇರಿ ಮಠದ ಶ್ರೀ ಶ್ರೀ ಭಾರತಾ ತೀರ್ಥ ಸ್ವಾಮೀಜಿಗಳು ಈ ಮದುವೆಗೆ ಅವರ ಸಾನ್ನಿಧ್ಯವನ್ನು ವಹಿಸಿ ವಿಧುಶೇಖರ್ ಭಾರತಿಯವರ ಆಶೀರ್ವಾದವನ್ನು ಪಡೆದು ಅವರ ಆಶೀರ್ವಾದದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಚಿತ್ರದುರ್ಗದಲ್ಲಿ ಮದುವೆಯನ್ನು ನಡೀತಾ ಇದೆ. ಸುಮಾರು ಲಕ್ಷಾಂತರ ಮತ್ತು ಕೋಟ್ಯಾಂತರ ರೂಪಾಯಿ ಅವರ ಮದುವೆಗೆ ಹಾಕಿ ರೈತರಿಗೆ ನಾನು ಏನಾದ್ರು ವಿಶೇಷವಾಗಿ ಕೊಡಲೇಬೇಕಾಗುತ್ತೆ, ರೈತರಿಗೆ ಏನಾದ್ರು ನಾನು ವಿಶೇಷ ಅವರಿಗೆ ಸಹಾಯ ಮಾಡಬೇಕಾಗುತ್ತೆ ಅಂದಾಗ ನಾನು ಈ ಕಾರ್ಯಕ್ರಮವನ್ನು ಅವರ ಮುಂದಿಟ್ಟಾಗ ಅವರು ಖಂಡಿತವಾಗ್ಲೂ ಮದುವೆ ಆಗಲಿ, ಖಂಡಿತವಾಗ್ಲೂ ನಡೀಲಿ, ನೀವು ಯಾವುದೇ ಕಾರಣಕ್ಕೂ ಬೇಜಾರಾಗಬೇಡಿ, ಏನೇ ಬಂದರೂ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಇವತ್ತು ಮಾತನ್ನ ಕೊಟ್ಟಿದ್ದಾರೆ. ಅವರಿಗೆ ನಾವು ಯಾವುದೇ ಕಾರಣಕ್ಕೂ ಈ ಮೂಲಕ ಅವರಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳ್ತಾ ಈ ಮದುವೆ ಕಾರ್ಯಕ್ರಮ ಅವರು ಮುಂದೆ ನಿಂತಿದ್ದಾರೆ. ಅದೊಂದು ಕಿರೀಟವಾದ ಒಂದು ಹೆಸರಾಂತ ಒಂದು ಮಠ, ಮಾನ್ಯ ಸ- ನಮ್ಮ ಮನೆ ಮಠಗಳನ್ನ, ಗುಡಿ ಗೋಪುರಗಳನ್ನ ನಾವೆಷ್ಟು ಗೌರವ ಕೊಡ್ತೀವಿ, ಅದೇ ತರ ನಮ್ಮ ಮನೆ ಮಠಗಳು, ನಮ್ಮ ಗುಡಿ ಗೋಪುರಗಳು, ನಮ್ಮ ತನ ಮನವನ್ನ ವಿಶೇಷವಾಗಿ ಅವರ ಪಕ್ಕದಲ್ಲಿಟ್ಕೊಂಡು ನಮ್ಮ ಶೃಂಗೇರಿ ಮಠದವರು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತೇನು ಶಂಕರಾಚಾರ್ಯರು ನೆಲೆಸಿರುವಂತ ಈ ಭೂಮಿ ಒಳಗಡೆ ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದಂತ ಶಂಕರಾಚಾರ್ಯರು ಅದೇ ಮಠದಿಂದ ಇವತ್ತು ನಮಗೆ ಸಹಾಯವನ್ನು ಬರ್ತಾ ಇದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹಾದಿ ಒಳಗಡೆ ನಾವು ಈ ಮದುವೆಯನ್ನ ಮಾಡ್ತಾ ಇದೀವಿ. ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಈ ಕಾರ್ಯಕ್ರಮಕ್ಕೆ ಬರಬೇಕು, ಜೋಡಿಗಳಿದ್ರೆ ಜೋಡಿಗಳು ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.